ಏನಪ್ಪ ಮತ್ತೇನೋ ಮೆಹಂದಿ ತೋರಿಸ್ತಾ ಇದ್ದೀನಿ, ಇನ್ನೇನಪ್ಪ ಶುಭ ಸಮಾರಂಭ ಅಂತ ನೋಡ್ತಾ ಇದ್ದೀರಾ? ಹೌದು, ಇದು ನನ್ನ ತಂಗಿ ಸೀಮಂತದ ದಿನದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನನಗೆ ನನ್ನ ತಂಗಿಗೆ ಮೆಹಂದಿ ಹಾಕೋದಿಕ್ಕೆ ಮೆಹಂದಿ ಬೈ ನವಿತಾ ಅನ್ನೋ ಪೇಜಿಂದ ನವಿತಾ ಅವ್ರು ಬಂದಿದ್ದಾರೆ. ಇದಕ್ಕೆ ಮುಂಚೆ ಕೂಡ ನನಗೆ ನವಿತಾ ಅವ್ರು ಮೆಹಂದಿ ಹಾಕ್ಕೊಟ್ಟಿದ್ರು, ತುಂಬಾ ಬ್ಯೂಟಿಫುಲ್ಲಾಗಿ ಹಾಕಿದ್ರು. ಹಾಗಾಗಿ ಇವತ್ತು ನವಿತಾ ಅವ್ರನ್ನೇ ಕರೆಸ್ಕೊಂಡಿದ್ದೀನಿ. ನನ್ನ ಈ ಕೈಗಳಿಗೆ ರಂಗು ರಂಗಾಗಿ ಮೆಹಂದಿನ ನವಿತಾ ಅವ್ರು ಹಾಕ್ತಾರೆ. ಹೇಗೆ ಹಾಕ್ತಾರೆ ಬನ್ನಿ ನೋಡೋಣ. ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿ ನೋಡಿ ನನ್ನ ತಂಗಿ ಕೈಗೆ ಮೆಹಂದಿ ಹಾಕಿದ್ದಾರೆ. ಬೇಬಿ ಶವರ್ ಮೆಹಂದಿ ಅಂದರೆ ನೋಡಿ ಈ ಥರ ಇರಬೇಕು. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಮುದ್ದಾಗಿ ಕಾಣಿಸ್ತಿದೆ ನನ್ನ ತಂಗಿ ಕೈಗಳು. ಇನ್ನು ಪಾಪು ಕಾಲ್ಗಳನ್ನಂತೂ ತುಂಬಾ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ನೋಡ್ಬೋದು ಇವ್ರ ಕೆಲಸ ನೀವು. ತುಂಬ ತುಂಬ ಇಷ್ಟ ಆಯಿತು ನನಗೆ. ನನ್ನ ಕೈಗಳಿಗೆ, ನನ್ನ ತಂಗಿ ಕೈಗಳಿಗೆ, ನನ್ನ ಮಗಳ ಕೈಗಳಿಗೆ ಮುದ್ದಾಗಿ ಮೆಹಂದಿನ ಹಾಕ್ಕೊಟ್ಟಿದ್ದಾರೆ. ಇವರು ಮನೆಗೆ ಬಂದು ಮೆಹಂದಿ ಹಾಕ್ಕೊಡ್ತಾರೆ, ನಿಮಗೆ ಬೇಕಾದಂಥ ಡಿಸೈನ್ ಹಾಕ್ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇವ್ರ ವರ್ಕು. ನಿಮಗೇನಾದರೂ ಮೆಹಂದಿ ಹಾಕಿಸ್ಕೊಳ್ಳೋ ಹಾಗಿದ್ರೆ ನಿಮ್ಮ ಮನೇಲಿ ನಡೆಯುವಂಥ ಶುಭ ಸಮಾರಂಭಗಳಿಗೆ ನವಿತಾ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ಖಂಡಿತ ಒಂದು ಸಾರಿ ಹಾಕಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ. ಅಪ್ಪ ಬಂದು ನನ್ನ ತಂಗಿಗೆ ಊಟ ಮಾಡಿಸ್ತಾ ಇದ್ದಾರೆ. ಮುದ್ದಿನ ಮಗಳು, ಹಾಗಾಗಿ ಊಟ ಮಾಡಿಸ್ತಾ ಇದ್ದಾರೆ. ನನ್ನ ಕೈಗಳಿಗೂ ಕೂಡ ಮೆಹಂದಿ ಎಲ್ಲ ಆಯಿತು. ಈಗ ನೀವು ನೋಡ್ತಾ ಇರೋದು ಸೀಮಂತ ದಿನದ ವ್ಲಾಗ್ನ. ಬೆಳಿಗ್ಗೆ ಬೆಳಿಗ್ಗೆ ಎದ್ದಾಗ ನಾಲ್ಕು ಗಂಟೆ ಟೈಮು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದೆ. ನೋಡಿ ನನ್ನ ಕೈಗಳಲ್ಲಿ ಮೆಹಂದಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂಥೇಳಿ, ತುಂಬಾ ಚೆನ್ನಾಗಿ ಬಂದಿದೆ ಮೆಹಂದಿ. ಬೆಳಿಗ್ಗೆನೇ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡಿಕೊಂಡು ಮನೆಯಿಂದ ಹೊರಡಬೇಕು. ಹಾಗಾಗಿ ಪೂಜೆಗೆಲ್ಲ ನಾನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ಮಾಡಿಟ್ಬಿಟ್ಟಿದ್ದೀನಿ ಮನೆಯಲ್ಲೂ ಕೂಡ. ಹಾಗಾಗಿ ಬೇಗನೆ ಎದ್ದೆ. ನನ್ನ ತಂಗಿ ಕೈನಲ್ಲಿ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಹಾಲಿಗೆ ಕರ್ಕೊಂಡು ಹೋಗಬೇಕು. ಹಾಗಾಗಿ ನಾನೆಲ್ಲ ಸಿದ್ಧತೆ ಮಾಡಿಟ್ಟರೆ ಅವಳು ಪೂಜೆ ಮಾಡಿಕೊಂಡು ಹೊರಡೋದಕ್ಕೆ ಸರಿಯಾಗುತ್ತೆ ಅಂತೇಳಿ ದೇವ್ರ ಮನೆಗೆಲ್ಲ ಮೊದಲಿಗೆ ಹೂವಿಟ್ಟು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಡಿದ್ದೆ. ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಇಟ್ಟು ದೇವ್ರ ಮನೆಯೆಲ್ಲ ಸಿದ್ಧ ಆಯಿತು. ಈಗ ಮನೆ ಬಾಗಿಲಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಟು ಮನೆ ಬಾಗಿಲಿಗೆಲ್ಲ ಹೂವಿಟ್ಟು ರೆಡಿ ಆಗಬೇಕು ನಾನು. ಈಗ ಮೇಕಪ್ ಆರ್ಟಿಸ್ಟ್ ಬರ್ತಾರೆ. ಆರೂವರೆ ಆರು ಮುಕ್ಕಾಲು ಆಗ್ತಾ ಬಂತು ಟೈಮು. ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮೇಕಪ್ಪಿಗೆ ಕುತ್ಕೊಂಡ್ರೆ ಎರಡು ಗಂಟೆ ಆಗತ್ತೆ. ಹಾಗಾಗಿ ಬೇಗನೆ ಎಲ್ಲ ಕೆಲಸ ಮುಗಿಸ್ದೆ. ಹೊಸಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಒಂದು ಪುಟ್ಟ ರಂಗೋಲಿ ಹಾಕಿದೆ. ಈಗ ರೆಡಿ ಆಗೋದಕ್ಕೆ ಕುತ್ಕೊಂಡಿದ್ದೀವಿ. ಮೊದಲಿಗೆ ಅಮ್ಮನಿಗೆ ರಮ್ಯಾ ಅವ್ರು ಮೇಕಪ್ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ತಂಗಿಗೂ ಕೂಡ ಶುರು ಮಾಡಿದರು, ನನಗೂ ಕೂಡ. ತುಂಬಾ ಚೆನ್ನಾಗಿ ನನ್ನ ತಂಗಿ ಕಾಣಿಸ್ತಾ ಇದ್ಲು. ಮೇಕಪ್ ಎಲ್ಲ ತುಂಬ ಚೆನ್ನಾಗಾಯಿತು. ನಾನೀಗ ಹಾಲ್ ಕಡೆ ಹೊರಟಿದ್ದೀನಿ. ನನ್ನ ಮೇಕಪ್ನ ನೋಡ್ಬೋದು ನೀವು ಹೇಗಿದೆ ಅಂಥೇಳಿ.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇಗೆ ಕಾಣ್ತಿದ್ದೀನಿ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನಾನೀಗ ಹಾಲ್ ಕಡೆ ಹೊರಟಿದ್ದೀನಿ. ನಂಗೆ ಸ್ವಲ್ಪ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ಬೇಗ ಹೊರಟೆ. ನಾನು ಹೋಗೋದ್ರೊಳಗಡೆ ಹಾಲ್ನೆಲ್ಲ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು ನಂದೀಶ್ ಅವರು. ನಾನು ಕರೆಸಿದ್ದು ಸಾನ್ವಿ ಇವೆಂಟ್ಸಿಂದ ನಂದೀಶ್ ಅವರು. ವಿತ್ ಪ್ಲೇಟ್ ಡೆಕೋರೇಷನ್ ಮಾಡಿಸ್ಕೊಂಡಿದ್ದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನನ್ನ ಬಜೆಟಲ್ಲಿ ಬಂದಿದೆ. ಇವರು ಬಜೆಟಲ್ಲಿ ನಿಮಗೆ ಬೇಕಾದ ರೀತಿಯಲ್ಲೇ ಪ್ಲೇಟ್ ಡೆಕೋರೇಷನಿಂದ ಹಿಡಿದು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಪ್ರತಿಯೊಂದು ಕೂಡ ಮಾಡಿಕೊಡ್ತಾರೆ. ನಾವು ಪಾರ್ಟಿ ಹಾಲ್ ನೋಡಿದ್ದು ನಂದನಾ ಪ್ಯಾಲೇಸ್. ಇದು ನಮ್ಮನೆಗೆ ತುಂಬಾ ಹತ್ತಿರದಲ್ಲಿತ್ತು, ಹಾಗಾಗಿ ಇಲ್ಲೇ ನಾವು ಹಾಲ್ನ ಬುಕ್ ಮಾಡ್ಕೊಂಡಿದ್ವಿ. ತುಂಬ ಜನಕ್ಕೆ ಏನು ಹೇಳಿರಲಿಲ್ಲ, ಲಿಮಿಟೆಡಾಗಿ ಸ್ಪೆಸಿಫಿಕ್ಕಾಗಿ ಇಷ್ಟೇ ಜನ ಅಂಥೇಳಿ ನಾನು ಹೇಳಿದ್ದೆ. ಹನ್ನೆರಡೂವರೆಯಿಂದ ಒಂದೂವರೆವರೆಗೂ ಶುಭ ಮುಹೂರ್ತ ಇದೆ ಅಂತ ಹೇಳಿದರು. ಅಷ್ಟರೊಳಗಡೆ ನನ್ನ ತಂಗಿ ಬಂದಳು. ಬಂದಿದ್ದ ತಕ್ಷಣ ಮೊದಲಿಗೆ ಅವರಿಬ್ಬರದ್ದು ಸ್ವಲ್ಪ ಫೋಟೋಶೂಟ್ನ ಮಾಡಿದ್ರು, ಒಂದಷ್ಟು ವಿಡಿಯೋ ಕ್ಲಿಪ್ಸ್ನ ಕೂಡ ತೊಗೊಂಡ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಈ ಸೀರೆನ ಹುಡ್ಕೋಕ್ಕಂತೂ ತುಂಬಾ ಹುಡುಕಿದ್ದೀವಿ, ಒಂದು ಕತೆನೇ ಇದೆ ಈ ಸೀರೆ ಹಿಂದೆ, ಅಷ್ಟು ಹುಡುಕಿದ್ದಾಯಿತು. ಈ ಸೀರೆನಲ್ಲಿ ಜುವೆಲ್ರಿನಲ್ಲಂತೂ ಒಟ್ಟಿನಲ್ಲಿ ತುಂಬ ತುಂಬ ಮುದ್ದಾಗಿ ಕಾಣ್ತಾ ಇದ್ಲು. ಅವಳು ಬಂದ ಮೇಲೆ ನಾನು ಮೊದಲಿಗೆ ದೀಪ ಹಚ್ಚಿ ಅವಳ ಕೈನಲ್ಲಿ ಪೂಜೆ ಮಾಡಿಸ್ದೆ. ಸೊ ತುಂಬು ಗರ್ಭಿಣಿ, ಸೊ ನಾವು ಸೀಮಂತ ಶಾಸ್ತ್ರ ಕೂರ್ಸೋದಕ್ಕೂ ಮುಂಚೆ ದೇವರ ಆಶೀರ್ವಾದ ತಗೊಂಡು ಪೂಜೆ ಮಾಡಿಸಿ ಆರತಿ ಮಾಡಿಸಿ ಮೊದಲನೇ ಚೊಚ್ಚಲ ಹೆರಿಗೆ ಇದೆ ಅವಳಿಗೆ. ನಿಜವಾಗ್ಲೂ ನನಗಂತೂ ತುಂಬ ತುಂಬ ಖುಷಿ ಅನ್ನಿಸ್ತಿತ್ತು. ಒಂದು ನನ್ನಿಬ್ಬರು ಹೆಣ್ಮಕ್ಳಿಗಿಂತ ಮೊದಲಿಗೆ ನನ್ನ ತಂಗಿ ನನಗೆ ಮೊದಲನೇ ಮಗಳು ಅಂತ ಹೇಳ್ಬೋದು. ನನಗೆ ನನ್ನ ಮದುವೆಯಿಂದ ಹಿಡಿದು ನನ್ನ ಮಕ್ಕಳ ಡೆಲಿವರಿ ಟೈಮಲ್ಲೆಲ್ಲ ತುಂಬಾ ನನ್ನ ತಂಗಿ ನನಗೆ ಮಾಡಿದ್ದಾಳೆ. ಈಗ ನಾನು ಅವಳಿಗೆ ನೋಡ್ಕೊಳ್ಳೋ ಅಂಥ ಟೈಮು, ಮಾಡೋ ಅಂಥ ಟೈಮು. ಮೊದಲಿಗೆ ಪೂಜೆ ಎಲ್ಲ ಮಾಡಿಸಿ ಅವಳನ್ನ ಕೂರಿಸಿದ್ವಿ. ಮೊದಲಿಗೆ ಅವಳ ಗಂಡನೇ ಅರ್ಶಿನ ಕುಂಕುಮ ಇಟ್ಟು ಹೂವಿನ ಹಾರ ಹಾಕಿ ಅಕ್ಷತೆ ಹಾಕಿದ್ರು. ಒಬ್ರಿಗೊಬ್ರು ತುಂಬ ಖುಷಿಯಾಗಿದ್ದರು. ಅದಾದಮೇಲೆ ಅಲ್ಲಿ ತಟ್ಟೆ ತುಂಬಿದ್ವಲ್ಲ, ಅದನ್ನೆಲ್ಲ ಅವಳ ಕೈನಲ್ಲಿ ನಮಸ್ಕಾರ ಮಾಡಿಸ್ದೆ. ಎಲ್ಲ ಮಂಗಳಕರವಾಗಿರೋ ವಸ್ತುಗಳಾಗಿರೋದ್ರಿಂದ ನಮಸ್ಕಾರ ಮಾಡಿಸ್ದೆ. ಅವಳಿಗೆ ಇಷ್ಟವಾಗಿರುವಂಥ ಪ್ರತಿಯೊಂದು ತಿಂಡಿಗಳನ್ನು ಕೂಡ ಮಾಡಿದ್ವಿ. ಇದರಲ್ಲಿ ನಾನೇ ಕೆಲವೊಂದು ಚಕ್ಲಿ, ಕಜ್ಜಾಯ, ಕರ್ಜಿಕಾಯಿ ಇದನ್ನೆಲ್ಲ ಮಾಡಿದ್ದೆ. ಹಾಗೆ ಅವ್ರ ಅತ್ತೆ ಕೂಡ ಸುಮಾರು ತಿಂಡಿಗಳನ್ನ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಅವಳಿಗೆ ಏನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಮಾಡಿದ್ವಿ. ಸೊ ಅದನ್ನೆಲ್ಲ ಅವಳ ಮುಂದೆ ಇಟ್ಟು ಕೆಲವೊಂದನ್ನು ಅವಳಿಗೆ ತಿನ್ನಿಸಿದ್ವಿ. ನಾನು ಮೊದಲಿಗೆ ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಹಾಕಿದೆ. ಅದಾದಮೇಲೆ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಕೂಡ ಬಂದಿದ್ದರು. ನಾವು ಇನ್ವೈಟ್ ಮಾಡಿದವ್ರು ಎಲ್ಲರೂ ಕೂಡ ಬಂದಿದ್ದರು. ತುಂಬಾ ಖುಷಿ ಅನ್ನಿಸ್ತು. ಸೊ ನನ್ನ ರೀಲ್ ಫ್ರೆಂಡ್ಸ್ ಅಂತೂ ನನ್ನ ಜೊತೆಗಿದ್ದೇ ಇರ್ತಾರೆ, ನಿಮಗೆ ಗೊತ್ತೇ ಇದೆ, ಅವ್ರನ್ನಂತೂ ಎಲ್ಲೂ ಬಿಡಲ್ಲ.
ನನ್ನ ಕೋ ಸಿಸ್ಟರ್ ಇನ್ಲಾ ಬಂದಿದ್ದರು, ಅವ್ರ ಸಿಸ್ಟರ್ಸು ಹಾಗೆ ಅವ್ರ ಅತ್ತಿಗೆ, ಅವ್ರ ಫ್ರೆಂಡ್ಸು ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಕೂಡ ತುಂಬ ಮನಸ್ಸಿನಿಂದ ನನ್ನ ತಂಗಿಗೆ ಬ್ಲೆಸ್ ಮಾಡಿದ್ರು. ತುಂಬಾ ಖುಷಿ ಅನ್ನಿಸ್ತು. ಎಲ್ಲರ ಬ್ಲೆಸ್ಸಿಂಗ್ಸಿಂದನೇ ಅವಳಿಗೆ ಒಳ್ಳೆ ರೀತಿಯಲ್ಲಿ ಡೆಲಿವರಿ ಆಗಲಿ ಅನ್ನೋದು. ಸೊ ಎಲ್ಲರೂ ತುಂಬ ಚೆನ್ನಾಗಿ ಹಾರೈಸಿದ್ರು ಕೂಡ. ಎಲ್ಲರೂ ಖುಷಿಯಾಗಿದ್ದರು. ತುಂಬಾ ಒಂದು ಹ್ಯಾಪಿ ಮೂಮೆಂಟ್ ಅಂತ ಹೇಳ್ಬೋದು. ಫ್ಯಾಮಿಲಿಯವರೆಲ್ಲರೂ ಜೊತೆಗಿದ್ರೆ ಒಂದು ಸ್ಟ್ರೆಂತ್ ಅಂತ ಅನಿಸುತ್ತೆ. ಹಾಗೆ ರಮ್ಯಾ ಅವರು, ರಮ್ಯಾ ಅವ್ರನ್ನ ಎಲ್ಲಿ ಬಿಡೋಕ್ಕಾಗತ್ತೆ ಹೇಳಿ, ಇಷ್ಟು ಮುದ್ದಾಗಿ ಕಾಣಿಸೋದಕ್ಕೆ ರಮ್ಯಾ ಅವರೇ. ಸೊ ಅವರು ಕೂಡ ಇದ್ದರು. ಅಮ್ಮ ಆಮೇಲೆ ಅರಿಶಿನ ಕುಂಕುಮ ಇಟ್ಟು ಅವ್ರ ಅಕ್ಷತೆ ಹಾಕಿ ಮಗಳಿಗೆ ಪ್ರೀತಿಯಿಂದ ಮುತ್ತಿಡ್ತಾಯಿದ್ರು. ತುಂಬಾ ಇಷ್ಟ ಅವ್ರಿಗೆ. ನನ್ನ ಸ್ನೇಹಿತರು ಕೂಡ, ನಾನು ಯಾರ್ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ದೆ ಅವರೆಲ್ಲರೂ ಕೂಡ ಬಂದು ನನ್ನ ತಂಗಿಗೆ ಪ್ರೀತಿಯಿಂದ ಹಾರೈಸಿದ್ರು. ನನ್ನ ಫ್ರೆಂಡ್ ನಂದಿನಿ ಅವರಂತೂ ಕಮಲಶಿಲೆಯಿಂದ ಅಮ್ಮನವ್ರದ್ದು ಫೋಟೋ ತೊಗೊಂಡು ಬಂದು ಕೊಟ್ಟರು. ಅವರು ಕೂಡ ತುಂಬಾ ಪ್ರೀತಿಯಿಂದ ಹಾರೈಸಿದ್ರು. ತುಂಬ ತುಂಬ ಖುಷಿ ಅನ್ನಿಸ್ತು. ನಾವು ಎಕ್ಸ್ಪೆಕ್ಟ್ ಮಾಡೋದಿದೆ ತುಂಬ ಪ್ರೀತಿ ಹಾಗೆ ಹಾರೈಕೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಅವಳ ಮೇಲೆ ಹಾಗೇ ಇರಬೇಕು. ಹಾಗೆಯೇ ಸುಮಾರು ಜನ ನನ್ನ ತಂಗಿಗೆ ವಿಶ್ ಮಾಡಿದ್ರಿ, ಒಳ್ಳೆ ರೀತಿ ಡೆಲಿವರಿ ಆಗಲಿ ಅಂತ ಹಾರೈಸಿದ್ರಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಅವಳ ಮೇಲೆ ಸದಾ ಇರಲಿ. ಹಾಗೆ ನನ್ನ ತಂಗಿ ಅತ್ತೆ ಮನೆಯವರು ಪ್ರತಿಯೊಬ್ಬರು ಕೂಡ ಬಂದಿದ್ದರು. ತುಂಬಾ ಪ್ರೀತಿಯಿಂದ ಅವಳನ್ನ ಹಾರೈಸಿದ್ರು. ನಿಜವಾಗ್ಲೂ ನನ್ನ ತಂಗಿಯವ್ರ ಅತ್ತೆ ಅಂತೂ ತುಂಬ ಚೆನ್ನಾಗಿ ನನ್ನ ತಂಗಿನ ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ, ಮಗಳ ಥರನೇ ನೋಡ್ಕೊಳ್ತಾರೆ, ಏನೂ ಕಡಿಮೆ ಮಾಡೋದಿಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ. ಆ ಥರ ಅತ್ತೆ ಸಿಗೋದಕ್ಕೆ ಅವಳಂತೂ ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿದ್ಲು. ಅವಳಿಗೆ ಏನೊಂದು ಕೂಡ ಕಡಿಮೆ ಇಲ್ಲ. ಇಷ್ಟೆಲ್ಲ ತಿಂಡಿಗಳನ್ನ ಅವರು ಹಿಂದಿನ ದಿನ ಕುತ್ಕೊಂಡು ಮಾಡಿದ್ರು. ತುಂಬಾ ಖುಷಿ ಅನ್ನಿಸ್ತು. ಸೀಮಂತ ಕಾರ್ಯ ಎಲ್ಲ ತುಂಬಾ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಲ್ಲರೂ ಕೂಡ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ಮೇಲೆ ನನ್ನ ರೀಲ್ ಫ್ರೆಂಡ್ಸ್ ಎಲ್ಲ ಬಂದರು. ಎಲ್ಲರೂ ಬಂದರು, ಅವಳನ್ನ ಹಾರೈಸ್ತಾ ಇದ್ರು. ಸೊ ಎಲ್ಲರೂ ಕೂಡ ಗಿಫ್ಟ್ಸ್ಗಳು ಕೊಟ್ಟು ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಕೂಡ ಮಾಡ್ಕೊಂಡ್ವಿ. ತುಂಬಾ ಖುಷಿ ಮೂಮೆಂಟ್ ಅನಿಸುತ್ತೆ. ನನ್ನ ಜೊತೆಗೆ ಎಲ್ಲ ಸಮಯದಲ್ಲೂ ಇವ್ರು ಇರ್ತಾರೆ. ಸೊ ನಮ್ಮ ಮನೆಯಲ್ಲಿ ಒಂದು ಹ್ಯಾಪಿ ಮೂಮೆಂಟ್ ಇತ್ತು ಅಂದರೆ ಖಂಡಿತ ನಾನು ಇವ್ರನ್ನ ಮಿಸ್ ಮಾಡೋದೇ ಇಲ್ಲ. ಸೊ ಫೋಟೋ ಶೂಟ್ಸ್ ಎಲ್ಲರದು ಕೂಡ ಆಯಿತು. ನನ್ನ ತಂಗಿದು, ಹಾಗೆ ಅವ್ರ ಮನೆಯವ್ರದ್ದು, ಅವ್ರ ಅತ್ತೆ ಮನೆಯವ್ರದ್ದು, ನಮ್ಮ ಫ್ಯಾಮಿಲಿಯವ್ರ ಫ್ರೆಂಡ್ಸ್ದು ಎಲ್ಲರದು ಕೂಡ ಆಯಿತು. ಸೊ ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಇದಾದಮೇಲೆ ನನ್ನ ತಂಗಿಯವ್ರ ಅತ್ತೆ ಹಾಗೆ ಅಜ್ಜಿ ಒಬ್ರಿಗೊಬ್ರು ಸಿಹಿ ತಿನ್ನಿಸ್ತಾ ಇದ್ರು. ಇನ್ನೇನು ಮೊಮ್ಮಗನೋ ಮೊಮ್ಮಗಳು ಬರ್ತಾಳೋ ಅನ್ನೋ ಖುಷಿಗೆ ಸೊಸೆಗೆ ಸಿಹಿ ತಿನ್ನಿಸ್ಕೊಂಡು ಮಗನಿಗೆ ಸಿಹಿ ತಿನ್ನಿಸ್ತಾ ಇದ್ರು. ತುಂಬ ಖುಷಿಯಾಗಿದ್ದರು, ತುಂಬಾ ಖುಷಿಯಾಗಿರುವಂಥ ಮೂಮೆಂಟ್ ಅವ್ರದ್ದು. ಹಾಗೆ ನವಿತಾ ಅವರು ನವಿತಾ ಅವರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದರು. ತುಂಬ ತುಂಬ ಖುಷಿಯಾಯಿತು ನನಗೆ ನಿಜವಾಗ್ಲೂ. ಇಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂಥೇಳಿ ತುಂಬ ದೂರದಿಂದ ಬಂದು ನನ್ನ ತಂಗಿಗೆಲ್ಲ ಬ್ಲೆಸ್ ಮಾಡಿದ್ರು. ಸೊ ಎಲ್ಲರೂ ಬಂದಿದ್ದು ನಮಗೆ ತುಂಬಾ ಖುಷಿಯಾಯಿತು. ಎಲ್ಲರೂ ಬಂದು ಅವಳನ್ನ ಬ್ಲೆಸ್ ಮಾಡಿದ್ದು. ಅಪ್ಪ ಹಾಗೆ ನನ್ನಿಬ್ಬರು ಮಕ್ಕಳು ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡ್ರು. ಎಲ್ಲರೂ ಜೊತೆ ಜೊತೆಯಾಗಿ ತುಂಬಾ ಸಂತೋಷದ ಕ್ಷಣ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಊಟ ಮಾಡಿದ್ರು.
ಕೂಡ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನಾವು ಪ್ಯಾಕೇಜ್ ತೊಗೊಂಡಿದ್ವಿ, ಊಟ ಕೂಡ ತುಂಬಾ ರುಚಿಯಾಗಿ ಕೂಡ ಇತ್ತು. ಈ ಥರ ಒಂದು ಮೂಮೆಂಟ್ ನನಗಂತೂ ತುಂಬಾ ಖುಷಿ ಇತ್ತು. ಸುಮಾರು ವರ್ಷದಿಂದ ವೆಯ್ಟ್ ಮಾಡ್ತಿದ್ವಿ ಈ ಒಂದು ಮೂಮೆಂಟ್ಗೆ. ಫೈನಲಿ ನಮ್ಮ ಫ್ಯಾಮಿಲಿನಲ್ಲಿ ಕೂಡ ಅದು ಬಂತು. ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಮದುವೆ ಇರ್ಬೋದು, ಸೀಮಂತ ಇರ್ಬೋದು, ಇದೆಲ್ಲ ತುಂಬ ವಿಶೇಷ. ತುಂಬಾ ಅವರು ಎದುರು ನೋಡುವಂಥ ಸ ದಿನಗಳಿದೆಲ್ಲ, ತುಂಬಾ ಖುಷಿಯಾಗಿರುವಂಥ ದಿನಗಳು. ಸೊ ಇಬ್ಬರು ಕೂಡ ಮೊದಲನೇ ಮಗು ನಿರೀಕ್ಷೆಯಲ್ಲಿದ್ದಾರೆ. ಇಬ್ಬರು ಕೂಡ ತುಂಬಾ ಸಂತೋಷವಾಗಿ ಒಬ್ರಿಗೊಬ್ರು ತಿನ್ನಿಸ್ತಾ ಊಟ ಮಾಡ್ತಾಯಿದ್ರು. ಒಂದು ಸುಂದರ ಕ್ಷಣ ಅಂತ ಹೇಳ್ಬೋದು. ಹೀಗೆ ಯಾವಾಗಲೂ ಸಂತೋಷವಾಗಿ ಇಬ್ಬರು ಕೂಡ ಜೊತೆಗಿದ್ದು ಹೀಗೆ ಇನ್ನೂ ಇವ್ರ ಸಂಸಾರ ದೊಡ್ಡದಾಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಹಾಗೆ ನೀವೆಲ್ಲ ನನ್ನ ತಂಗಿಗೆ ಬ್ಲೆಸ್ ಮಾಡಿದ್ರಿ. ನಿಮ್ಮ ಹರಕೆ ಹಾರೈಕೆ ಸದಾ ಅವಳ ಮೇಲಿರಲಿ, ಹಾಗೆ ನಮ್ಮ ಕುಟುಂಬದ ಮೇಲಿರಲಿ ಅಂತ ಕೇಳ್ಕೊಳ್ತೀನಿ. ಫಂಕ್ಷನ್ ಎಲ್ಲ ಆದಮೇಲೆ ಒಂದಷ್ಟು ಫ್ಯಾಮಿಲಿ ಜೊತೆ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಕೊಂಡ್ವಿ, ಒಂದಷ್ಟು ರೀಲ್ಸ್ ಮಾಡಿದ್ವಿ. ಈ ಥರ ಒಂದು ಮೂಮೆಂಟ್ ಇತ್ತಂದರೆ ರೀಲ್ ಮಾಡ್ದಿರ ಇರ್ತೀವ, ಒಂದಷ್ಟು ಎಲ್ಲ ರೀಲ್ಸ್ಗಳನ್ನ ಮಾಡ್ಕೊಂಡ್ವಿ. ಇದೆಲ್ಲ ಆದಮೇಲೆ ನನ್ನ ತಂಗಿಗೆ ಬಂದು ಮಡ್ಲಕ್ಕಿ ತುಂಬೋ ಶಾಸ್ತ್ರ ಇತ್ತು. ಇದಂತೂ ನಿಜವಾಗ್ಲೂ ತುಂಬಾ ಒಂದು ಸಂತೋಷದ ಮೂಮೆಂಟ್ ಅಂತ ಹೇಳ್ಬೋದು ನನಗೆ. ಅವಳಿಗೆ ಅಮ್ಮ ಇಬ್ಬರು ಕೂಡ ಮಡ್ಲಕ್ಕಿ ತುಂಬ್ತಾ ಇದ್ದೀವಿ.
ನಾನು ಅಮ್ಮ
ಇನ್ನು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಬಾಣಂತನ ಮಾಡೋದಂತೂ ಅಷ್ಟು ಸುಲಭದ ಮಾತಲ್ವೇ ಅಲ್ಲ. ನನಗೆ ನಮ್ಮಮ್ಮ ಬಾಣಂತನ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಈಗ ಅಮ್ಮಂಗೆ ಸ್ವಲ್ಪ ವಯಸ್ಸಾಗಿರೋದ್ರಿಂದ ಅಮ್ಮನ ಕೈಯಲ್ಲಿ ಆಗ್ತಾಯಿಲ್ಲ. ಹಾಗಾಗಿ ಅವಳು ಬಾಣಂತನದ ಪೂರ್ತಿ ಜವಾಬ್ದಾರಿನ ನಾನು ತಗೊಂಡಿದ್ದೀನಿ. ಇನ್ನು ತುಂಬ ಜವಾಬ್ದಾರಿಯುತವಾಗಿ ನನ್ನ ತಂಗಿನ ಜೊತೆಗೆ ಅವಳ ಮಗುನ ಇಬ್ಬರನ್ನೂ ನೋಡ್ಕೋಬೇಕು. ಇಬ್ಬರು ನನಗೆ ಮಕ್ಕಳು. ತುಂಬ ಜೋಪಾನ ಮಾಡಬೇಕು ಇನ್ನಿವ್ರನ್ನ. ಇನ್ನು ಮಡ್ಲಕ್ಕಿ ಎಲ್ಲ ತುಂಬಿದ್ದಾಯಿತು. ಮಡ್ಲಕ್ಕಿ ತುಂಬಿದ ಮೇಲೆ ಅವಳಿಗೆ ಆರತಿ ಮಾಡಬೇಕಿತ್ತು. ಸ್ವಲ್ಪ ಮುತ್ತೈದೆಯರೆಲ್ಲ ಬಂದು ಒಂದು ಆರತಿ ಮಾಡಿ ಒಂದಷ್ಟು ಸಾಂಗ್ಸ್ ಎಲ್ಲ ಹಾಡ್ತಾಯಿದ್ರು. ಹಾಗೆ ತುಂಬಾ ಒಳ್ಳೆ ರೇಗಿಸ್ತಾಯಿದ್ರು. ತುಂಬ ಲಕ್ಷಣ ಕಾಣಿಸ್ತಿದ್ದಿದ್ದರಿಂದ ತುಂಬ ಜನ ಅವಳಿಗೆ ಹೆಣ್ಮಗು ಹೆಣ್ಮಗು ಅಂತಲೇ ಹೇಳ್ತಾಯಿದ್ರು. ಸೊ ಏನು ಮಗು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಖಂಡಿತ.
ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ, ತಾಯಿ ಮಗು ಆರೋಗ್ಯವಾಗಿದ್ದರೆ ಸಾಕು. ಹೆಣ್ಣು ಗಂಡು ಅಂತೆಲ್ಲ ಏನೂ ಇಲ್ಲ ನಮಗೆ. ಯಾವ ಮಗು ಹುಟ್ಟಿದ್ರು ಕೂಡ ನಮಗೆ ತುಂಬಾ ಸಂತೋಷ. ಹೆಣ್ಮಗು ಹುಟ್ಟಿದ್ರು ಅಷ್ಟೇ, ಗಂಡು ಮಗು ಹುಟ್ಟಿದ್ರು ಅಷ್ಟೇ. ಫಂಕ್ಷನ್ ಎಲ್ಲ ಆದಮೇಲೆ ನನ್ನ ತಂಗಿಗೆ ಆರತಿ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೊರಟ್ವಿ. ಇದಾಗಿತ್ತು ನನ್ನ ತಂಗಿ ಸೀಮಂತದ ದಿನದ ವ್ಲಾಗು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.